ಪ್ರೀತಿಯ ವೀಕ್ಷಕರೇ ನಮಸ್ತೆ. ಸ್ವಾಮಿ ಬೆಳಗೆರೆ ನೋಡಿ, ಇದು ಮೊನ್ನೆ ಡಿ ಕೆ ಸಾಹೇಬರು ಜನಗಳಿಗೆ ಏನೆಲ್ಲ ಒಳ್ಳೇದು ಮಾಡಕ್ಕೆ ಹೊರಟಿದ್ದಾರೆ. ಆದರೆ ಇಲ್ಲಿ ನೋಡಿ, ಮಡಿಕೇರಿ, ಕುಶಾಲನಗರ ಮತ್ತು ಬೈಲುಕೊಪ್ಪಲಿನಲ್ಲಿ ಹೇಗೆ ಸಮಸ್ಯೆ ಉಂಟಾಗಿದೆ ಅಂದರೆ, ಮಳೆರಾಯ ಬೇಡ ಬೇಡ ಅಂದ್ರೂ ಬರ್ತಾ ಹೊರಟಿದ್ದಾನೆ, ಬರ್ತಾ ಬಡಿತಿದ್ದಾನೆ. ಈ ಬರ್ತಕ್ಕೆ ನೋಡಿ ಶುಂಠಿ ಎಷ್ಟು, ಇಪ್ಪತ್ತೈದು ಎಕರೆ ಶುಂಠಿ ಹೊರಟೋಗಿದೆ ಕಣ್ರಿ. ಪಾಪ ಜನಗಳು ಪಾಡು ನೋಡೋಕ್ಕಾಗ್ತಾ ಇಲ್ಲ. ಏನೋ ಆಗೋ ಈಗೋ ಖರ್ಚು ಮಾಡಿ ಏನೋ ಜೀವನಕ್ಕೆ ಅಂತೇಳಿ ವ್ಯವಸಾಯ ಮಾಡಕ್ಕೆ ಹೊರಟರು. ಅದು ಶುಂಠಿ ಬೆಳೆ ಈಗ ನಾಶವಾಗಿ ನಿಂತಿದೆ. ಅದು ಒಂದು ಎಕರೆ ಎರಡು ಎಕರೆ ಅಲ್ಲ, ಇಪ್ಪತ್ತೈದು ಎಕರೆ ಇವತ್ತು ಸರ್ವನಾಶ ಆಗಿದೆ. ಈಗ ಇವರ ಪಾಡೇನು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ತೆಗೆದಿದ್ದವ್ರದು ತಂದವ್ರದು ಕತೆ ಯಾವ ಮಟ್ಟಿಗೆ ನಿಂತೈತಂದರೆ ಚಿಂತಾಜನಕವಾಗಿದೆ. ಎಲ್ಲ ನೀರು ಪಾಲಾಗಿ ನೀರು ಹಿಡ್ಕೊಂಡು ಈಗ ಭಾಳ ಕಷ್ಟದಲ್ಲಿದೆ. ನೋಡಿ, ಕಾವೇರಿ ತಾಯಿ ಹೆಂಗೆ ಹೋಗ್ತಿದ್ದಾಳೆ, ಬೇಡ ಬೇಡ ಅಂದ್ರೂ ಬರ್ತಿದ್ದಾಳೆ. ನೋಡಿ, ಶುಂಠಿ ಎಲ್ಲ ತೆಗೆದು ತೆಗೆದು ಇಟ್ಟಿದ್ದಾರೆ. ಪಾಪ ಇವ್ರ ಕತೆ ಕೇಳೋರಿಲ್ಲ.
ಅರಕಲ್ಗೂಡು ಶುಂಠಿ.
ಸರ್ಕಾರ ಇವ್ರಿಗೇನಾದ್ರು ಸಪೋರ್ಟ್ ಮಾಡಬೇಕಾಗಿದೆ. ನೋಡಿ, ಮಳೆರಾಯ ಜಾಸ್ತಿ ಆಗ್ತಿದ್ದಾನೆ, ಯಾರು ಈಚೆ ಬರಬೇಡಿ ಅಂತ ಹೇಳಿ ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ.
ಹಲೋ, ಇದು ಕುಶಾಲನಗರ ಪುರಸಭೆಯ ಪ್ರಕಟಣೆ. ಈ ಮೂಲಕ ಕುಶಾಲನಗರ ಪುರಸಭೆ ವ್ಯಾಪ್ತಿಯ ನದಿ ಪಾತ್ರಗಳ ಸಮೀಪ ವಾಸಿಸುತ್ತಿರುವ ನಿವಾಸಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಪ್ರಸ್ತುತ ಮುಂಗಾರು ಮಳೆ ಅಧಿಕವಾಗಿ ಬೀಳುತ್ತಿದ್ದು, ಕಾವೇರಿ ನದಿ ಉಕ್ಕಿ ಹರಿದು ವಾಸದ ಮನೆಗಳಿಗೆ ಹಾಗೂ ಸಾರ್ವಜನಿಕರಿಗೆ ಹಾನಿಯಾಗುವ ಸಂಭವವಿರುತ್ತದೆ.
ಆದರೂ ಏನು ಮಾಡೋದು, ಮಳೆರಾಯ ನಿಲ್ತಾನ? ರೈತರ ಕಷ್ಟ ಅಂದ್ರೆ ಮಳೆರಾಯ ನಿಲ್ಲಲ್ಲ, ಬರ್ತಾ ಇರ್ತಾನೆ. ಆದರೆ ನೋಡಿ, ಈಗ ಶುಂಠಿ ಕತೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಿದೆ.
ಆದುದರಿಂದ ನದಿ ಪಾತ್ರದಲ್ಲಿ ವಾಸ ಮಾಡುತ್ತಿರುವವರು ಸ್ವಯಂ ಪ್ರೇರಿತವಾಗಿ ಮನೆಯ ಎಲ್ಲ ಗೃಹ ಉಪಯೋಗಿ ವಸ್ತುಗಳು, ಅಂಗಡಿ ಸಾಮಾನುಗಳೊಂದಿಗೆ ತಾತ್ಕಾಲಿಕವಾಗಿ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಿಕೊಂಡು ನಷ್ಟ ಹಾಗೂ ಪ್ರಾಣಹಾನಿಯಿಂದ ತಪ್ಪಿಸಿಕೊಳ್ಳುವಂತೆ ಈ ಮೂಲಕ ತಿಳಿಯಪಡಿಸಲಾಗಿದೆ.
ಇಪ್ಪತ್ತೈದು ಎಕರೆ ಬಯಲುಕೊಪ್ಪಲಿನಲ್ಲಿ ನೀರು ಬಿದ್ದೆಲ್ಲ ಮುಚ್ಚಿ ಹೋಗೋ ಥರ ಆಗಿಬಿಟ್ಟಿದೆ. ಆದರೆ ಏನೇ ಮಾಡೋದು, ಭಾಳ ಕಷ್ಟ. ಈಗ ರೈತರು ನೊಂದವರು ಏನು ಮಾಡಬೇಕು ಅಂತೇಳಿ ಕಾದು ನೋಡಬೇಕಾಗಿದೆ. ಇದಕ್ಕೆ ಸರ್ಕಾರ ಏನಾದರೂ ಸಹಕಾರ ನೀಡುತ್ತಾ ಇಲ್ವಾ, ಇದು ಏನು ಆಗಿದೆ ಅಂತೇಳಿ ಸಹಕಾರ ನೀಡಬೇಕಾಗತ್ತೆ.
ಈ ಬಗ್ಗೆ ಪುರಸಭೆ ವತಿಯಿಂದ ತಿಳುವಳಿಕೆಯ ಪತ್ರಗಳನ್ನು ನದಿ ಪಾತ್ರದ ಮನೆಗಳಿಗೆ ನೀಡಲಾಗಿರುತ್ತದೆ. ಇದು ಕುಶಾಲನಗರ ಪುರಸಭೆ.
ನೋಡಿ, ಇದು ಪ್ರಾರಂಭದಲ್ಲಿ ಹೆಂಗಿತ್ತು, ನೀರು ತುಂಬಿ ನಿಂತಿದೆ ನೋಡಿ. ಎಲ್ಲ ನೀರು ತುಂಬಿದರೆ ಹೇಗೆ, ಹೀಗಾದರೆ ಸಾರ್ವಜನಿಕರು ಹೇಗೆ ಅಂತ ಮಾನ್ಯ ಸಚಿವರುಗಳು, ಸಿ ಎಂ ಸಾಹೇಬರು, ಡಿ ಕೆ ಸಾಹೇಬರು ಇವರ ಕಷ್ಟಕ್ಕೆ ಸಹಕಾರ ನೀಡಬೇಕಾಗಿದೆ. ಗೋಳು ಕೇಳೋರು ಯಾರು ಸ್ವಾಮಿ? ಮಾನ್ಯ ಸ್ವಲ್ಪ ಈ ಕಡೆ ತಿರುಗಿ ನೋಡಿ, ಇವರ ಕಷ್ಟಕ್ಕೆ ನೀವಾದರೂ ಸಹಕಾರ ನೀಡಿ ಸ್ವಾಮಿ.